ರಾಜ್ಯ ಸರ್ಕಾರ ಕಂಬಳ ಉತ್ತೇಜನಕ್ಕೆ ಬದ್ಧವಾಗಿದ್ದು, ತುಳುನಾಡಿನ ಈ ಕಲೆಯನ್ನು ಬೆಳೆಸಲು 1 ಕೋಟಿ ರೂಪಾಯಿ ಅನುದಾನ ನೀಡಿದೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಚಿವ ಬಿ ನಾಗೇಂದ್ರ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ನರಿಂಗಾನದ ಲವಕುಶ ಜೋಡು ಕರೆ ಕಂಬಳ ಸಮಿತಿ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ದ್ವಿತೀಯ ವರ್ಷದ ಹೊನಲು ಬೆಳಕಿನ ಲವಕುಶ ಜೋಡು ಕರೆ ನರಿಂಗಾನ ಕಂಬಳ ಉತ್ಸವದಲ್ಲಿ ಅವರು ನಿನ್ನೆ ಭಾಗವಹಿಸಿದ್ದರು.
ಕೊಡಬೇಕು ಅನ್ನುವಂತ ಅನುಭವ ಕೂಡ ಅವ್ರಿಗೆ ಈ ವಯಸ್ಸಿನಲ್ಲಿ ಬಂದಿದೆ.
ಬಳಿಕ ನಾಗೇಂದ್ರ, ಇಂದು ಕಂಬಳಕ್ಕೆ ದೇಶ ಮಾತ್ರವಲ್ಲ ವಿದೇಶದಲ್ಲಿಯೂ ಮನ್ನಣೆ ದೊರೆತಿದೆ.
ಬಹಳಷ್ಟು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಇವತ್ತು ಈ ಒಂದು ಕೋಣದ ಓಟಗಳನ್ನು ಕೂಡ ಅವರ ನೇತೃತ್ವದಲ್ಲಿ ಮತ್ತು ಅನೇಕ ಜನರು ಇಲ್ಲಿ ಈ ಒಂದು ಕೋಣದ ಓಟಗಳನ್ನು ನಡೆಸುವಂತ ಒಂದು ಎಲ್ಲರೂ ಪ್ರತಿಯೊಬ್ಬರು ಕೂಡ ಬಹಳಷ್ಟು ಮನಸ್ಫೂರ್ತಿಯಾಗಿ ಸಂತೋಷವಾಗಿ ಇವತ್ತು ನಾನು ಈ ಒಂದು ಕಂಬಳ ವೀಕ್ಷಣೆ ಮಾಡಿ ನನಗೆ ಹೊಸ ಅನುಭವ ತಂದು ಕೊಟ್ಟಿದ್ದೀರಿ ಅನ್ನುವಂತ ವಿಚಾರವನ್ನು ತಿಳಿಸಿ, ಇವತ್ತು ಆಯೋಜಕರು ಇವತ್ತು ಇಲಾಖೆ ಬಗ್ಗೆ ಕೂಡ ಕೆಲವರು ಕೇಳಿದ್ರು.
ಯುವ ಸಮುದಾಯ ಕಂಬಳದತ್ತ ಆಕರ್ಷಿತರಾಗುತ್ತಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಯಿಂದ ಕಂಬಳಕ್ಕೆ 5 ಲಕ್ಷ ರೂಪಾಯಿ ಮಂಜೂರು ಮಾಡಿದೆ ಎಂದು ತಿಳಿಸಿದರು.
ಇದನ್ನ ಖಂಡಿತವಾಗಿ ಕೂಡ ನಾನು ಕೂಡ ಕಂಬಳಕ್ಕೆ, ಮಂಗಳೂರಿನ ಕಂಬಳಕ್ಕೆ ಪ್ರೋತ್ಸಾಹ ಕೊಡಬೇಕಂತೇಳಿ ಕಳೆದ ಬಾರಿ ಇವತ್ತು ಮಂಗಳೂರಿನ ಕಂಬಳವನ್ನ ಬೆಂಗಳೂರಿಗೆ ಕೂಡ ತೆಗೆದುಕೊಂಡು ಬಂದಾಗ ಅಲ್ಲಿ ನಡೆಯುವಂತ ಕಂಬಳಕ್ಕೆ ಕೂಡ ನಮ್ಮ ಇಲಾಖೆಯಿಂದ ಕೂಡ 1 ಕೋಟಿ ರೂಪಾಯಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ ಇವತ್ತು. ನರಿಂಗಾನ.